ಅಂದಂಗೆ ಎಲ್ಲರಿಗೂ ನಮಸ್ಕಾರ. ಇದು ಪಾರ್ಟ್ 2 ವಿಡಿಯೋ ಇದು. ನಿನ್ನೆ ಅರ್ಶಿಣದ್ದು ಹಾಕಿದ್ದೆ ವಿಡಿಯೋ. ಇವತ್ತು ಅರ್ಶಿಣದ ವಿಡಿಯೋನೇ. ಎಲ್ಲರೂ ಮನೆಗಳಿಗೆ ಮನೆಗಳಿಗೂ ಕರ್ಕೊಂಡೋಗಿ ಬಂಧು ಬಳಗದವ್ರು ಎಲ್ಲ ಇಕ್ಕವ್ರೆ ಅರ್ಶಿಣನ. ಶಿಂಬ್ಲುಂಟಿಗಳೆಲ್ಲ ಮಾಡಿದರು, ಎಳ್ಳುಂಟಿಗಳು, ಶಿಂಬ್ಲುಂಟಿಗಳು ಎಲ್ಲ ಹೊಸ್ಗೆಕ ಮಾಡಿದರು. ನೋಡಿರಿ, ನಿಮ್ಮ ಮನೆಗೂ ಯಾರೆಲ್ಲ ಎಳ್ಳುಂಟಿಗಳು, ಶಿಂಬ್ಲುಂಟಿಗಳು, ಇನ್ನು ಹೊಸ್ಗೆಗೆ ಏನೆಲ್ಲ ಬೇಕೋ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಿಮ್ಮ ಮನೆಗಳಾಗೂ ಮಾಡ್ತೀರಾ ಫಂಕ್ಷನ್ಗಳು ಅಂದರೆ ಇವೆಲ್ಲ. ಇನ್ನು ನಾಳೆ ಹೊತ್ತಿನಕ್ಕೆ ಎಲ್ಲ ಚೌಟ್ರಿಗೆ ಹೋಗ್ಬೇಕು. ಎಲ್ಲ ಹೂಗಳು ಅವು ಇವು ಚಪ್ರಕ್ಕೆ ಏನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾವ್ರೆ. ಹಂಗಾಗಿ ಹೂಗಳೆಲ್ಲ ಪೋಣಿಸ್ತವ್ರೆ. ಎಲ್ಲ ನೋಡ್ಬೋದು, ಚೆಂಡು ಹೂವು, ರೋಜಾ ಹೂವು ಎಲ್ಲ ಚಪ್ರಕ್ಕೆ ಏನು ಬೇಕೋ ಪೋಣಿಸ್ಕೊಂತವ್ರೆ. ಮೆಹಂದಿಗಳು ಹಾಕೊಂಡವ್ರು ಹಾಕ್ಕೊಂತವ್ರೆ. ಇನ್ನು ಕೆಲ್ಸಗಳು ಪಲ್ಸಗಳು ಇರ್ತಾವೆಲ್ಲ, ರಶ್ ರಷ್ಟೇ ಅವೆಲ್ಲ ರಾತ್ರಿಗೆ ಮುಗಿಸ್ಕೊಬೇಕು. ಇನ್ನು ಬೆಳಗ್ಗೆ ಎದ್ದರೆ ಹುಡುಗಿಗೆ ಸಪ್ರದ ಪೂಜೆ ಮಾಡ್ತಾವಳೆ. ಸಪ್ರದ ಪೂಜೆ ಮಾಡಿ ಸಪ್ರ ಹಾಕಿ ಅರ್ಶಿಣಕ್ಕೆ ರೆಡಿ ಮಾಡ್ಕೊಂಡು, ಇನ್ನು ಯಾರಾನ ಮೈ ಅರ್ಶಿಣಗಳು ಇಕ್ಕಂಗಿದ್ರೆ ಕರ್ಕೊಂಡೋಗಿ ಇಕ್ತಾರೆ. ಇವಾಗ ಮನೆಗಳು ಒಂದು 9 ಮನೆಗ್ಳಕ್ಕೆ ಕರೆದವ್ರೆ, ಹೋಗ್ಬೇಕು. ಅರ್ಶಿಣಗಳು ಇಕ್ಕೊಂಡು ಬಂದು ಒಂದು ಮನೆಗೆ ಕೇಕೆಲ್ಲ ಕಟ್ ಮಾಡಿದ್ರು ಅರ್ಶಿಣ ಇಕ್ಕಿ. ಇನ್ನು ಬೇರೆಯವ್ರ ಮನೆಗಳಿಗೆಲ್ಲ ಕರ್ಕೊಂಡೋಗಿದ್ರು. ಅದು ಪೂರ್ತಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ದೊಡ್ಡ ವಿಡಿಯೋ ಆಗ್ತದೆ ಅಂದ್ಬಿಟ್ಟು ರಶ್ ರಷ್ಟೇ ಹಾಕಿದ್ದೀನಿ. ಇನ್ನು ಚೌಟ್ರಿಗೆ ಹೋಗ್ಬೇಕು 3 ಗಂಟೆಗೆಲ್ಲ. ಇನ್ನು ತಾನ ಮಾಡ್ಕೊಂಡು ಹುಡುಗಿ ಚೌಟ್ರಿಗೆ ಹೋಗ್ಬೇಕು. ಹುಡುಗಿಗೆ ಅಂಗಡಿನಾಗೇನೆ ವರ್ಕ್ ಹಾಕಿ, ಹ್ಯಾಂಡ್ ವರ್ಕ್ ಹಾಕಿ, ಗೋಲ್ಡನ್ ಕಲರ್ ಸ್ಯಾರಿ, ಇದು ಫುಲ್ ಸ್ಲೀವ್ ವರ್ಕ್ ಹಾಕಿ, ಮೆರೂನ್ ಕಲರ್ ಹಾಕಿ ಹೊಲ್ದಿದ್ರಿ. ಚೆನ್ನಾಗಿ ಚೆಂದಾಗಿತ್ತು. ಹುಡುಗಿಗೂ ಮೇಕಪ್ಪವ್ರು ಬಂದಿದ್ದರು, ಮೇಕಪ್ ಮಾಡಿದ್ರು, ಚೆಂದಾಗಿ ಮಾಡಿದರು. ನಿಮ್ಗೆಲ್ಲ ಮೇಕಪ್ ಹೆಂಗಂತದೆ ಅಂತ ಒಂದು ಕಾಮೆಂಟ್ ಮಾಡಿರಿ. ಮೇಕಪ್ ಸರಿ ಆಯಿತಾ, ಜಾಸ್ತಿ ಆಯಿತಾ, ಕಮ್ಮಿ ಆಯಿತಾ, ಸರಿ ಆಯಿತಾ ಏನು ಅನ್ನೋದೊಂದು ಕಾಮೆಂಟ್ ಮಾಡಿರಿ. ಆಮೇಲೆ ಇನ್ನೇನು ಅಂದರೆ, ಹುಡುಗಿಗೆ ಎಲ್ಲ ಬೇಗ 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 ಅಂತ ರೆಡಿ ಮಾಡಿದ್ರು. ಸೀರೆ ಎಲ್ಲ ಎತ್ತಿ, ಶಾಲೆ ಎಲ್ಲ ಎತ್ತಿ ಪಕ್ಕ ಇಕ್ಬಿಟ್ಟು ಅರ್ಶಿಣಕ್ಕೆ ರೆಡಿ ಮಾಡ್ತಾಯಿದ್ರು. ಎಲ್ಲ ಬಂದಿದ್ದರು. ರಷ್ಟು ಪಾಯಸ ಗೀಸ ಕುಡಿದ್ಬಿಟ್ಟು ಎಲ್ಲ ಅರ್ಶಿಣಕ್ಕೆ ರೆಡಿ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗೋದು ಹುಡುಗಿ. ಇವಾಗ ಪದ ಹೇಳ್ತಾರೆ, ಅರ್ಶಿಣಕ್ಕೆ ಪದ ಹೇಳ್ತಾರೆ, ಫುಲ್ ಚಂದಾಗಿ ಹೇಳ್ತಾರೆ.
ಹಾಲು ಅನ್ನ ಇಕ್ಕಿ ಸಾಕಿದ ಮಗಳಿನ, ಹಾಲು ಅನ್ನ ಇಕ್ಕಿ ಸಾಕಿದ ಮಗಳಿನ ಕೊಡೋ ಬೆಲೆ ಆಯಿತಮ್ಮ, ಈ ಮಗಳಿಗೆ ಕೊಡೋ ಬೆಲೆ ಆಯಿತಮ್ಮ, ಕೊಡೋ ಬೆಲೆ ಆಯಿತು ಒಳ್ಳೆ ಹೆಸರ ಬೇಸಿನಿಗೆ, ಕೊಡೋ ಬೆಲೆ ಆಯಿತು ಒಳ್ಳೆ ಹೆಸರ ಬೇಸಿನಿಗೆ, ಈ ಮಗಳಿಗೆ ಬ್ರಹ್ಮನಾಕಿದ ಮುಡಿಯೋ. ಬೆಲೆ ಆಯಿತು ಒಳ್ಳೆ ಹೆಸರ ಬೇಸಿನಿಗೆ, ಕೊಡೋ ಬೆಲೆ ಆಯಿತು ಒಳ್ಳೆ ಹೆಸರ ಬೇಸಿನಿಗೆ, ಯಾರಾಕಿದ ಮುಡಿಯೋ ಈ ಮಗಳಿಗೆ ಬ್ರಹ್ಮನ.
ಅರ್ಶಿನ ಇಕ್ತವ್ರೆ ಚಿಕ್ಕ ತಮ್ಮನ ಹೆಂಡ್ರು ಇವಳಿಗೆ ಇಲ್ಲ. ಮನೆ ಮನೆನೂ ಕರ್ಕೊಂಡೋಗಿ ಒಂದು ಒಂಬತ್ತು ಮನೆಗೆ ಅರ್ಶಿನ ಇಕ್ಕೆಂಬತ್ತೀವಿ. ಇಕ್ಕೆ ಬಂದ್ಬಿಟ್ಟು ಪಾರ್ಲರವ್ರು ಬಂದವ್ರೆ, ಅವರು ಕಾಯ್ಕೊಂಡವ್ರೆ ರೆಡಿ ಮಾಡೋಕೆ. ಒಂದು ಒಂಬತ್ತು ಮನೆ ಅರ್ಶಿನ ಇಕ್ಕೊಂಬಂದ್ಬಿಟ್ಟು ಇನ್ನೇನಿದ್ರು ಛತ್ರಕ್ಕೆ ಹೋಗಬೇಕು. ಮನೆ ಮನೆಯೂ ಅರ್ಶಿನ ಒಂಬತ್ತು ಅರ್ಶಿನ ಇಕ್ತವ್ರೆ. ಒಂದೊಂದು ಮನೆಗೆ ಒಂದೊಂದು ಡಿಸೈನು. ದೂರ ದೂರ ಹೋಗ್ಬೇಕಾಗ ಅರ್ಶಿಣಕ್ಕೆ. ಹಂಗಾಗಿ ನಮ್ಮ ತಮ್ಮಂದು ಕಾರಿತ್ತು, ಕಾರಾಗೆ ಕರ್ಕೊಂಡೋಗಿದ್ರಿ. ಅರ್ಶಿಣ ಮೈ ಓಡಾಡ್ಕೊಡ್ದಲ್ಲ, ಅದಕ್ಕೆ ಕಾರ್ಗಾಗೆ ಕರ್ಕೊಂಡೋಗಿ ಅರ್ಶಿಣ ಇಕ್ಸ್ಕೊಂಡು ಕರ್ಕೊಂಬಂದ್ರಿ. ಆ ಐದ್ಲು ನಮ್ಮ ಮಿಸ್ಸಕ್ಕೆ ನಾನೇ ಇಕ್ಕಬೇಕು ಅಂತ ಐದ್ಲು ಅರ್ಶಿಣ ಇಕ್ತಾವನೆ ಚಿಕ್ಕ ಮಗ. ನಮ್ಮ ಟೀಚರು ನಮ್ಮ ಟೀಚರು ಅಂತ ಗಿಫ್ಟ್ಗಳು ತಂದು ತಂದು ಕೊಡೋದು ಐದ್ನು. ಗೋಲ್ಡನ್ ಕಲರ್ ಸ್ಯಾರಿ ಉಟ್ಕೊಂಡವಳೆ. ಜಾಕೆಟ್ ಹೆಂಗದೆ ಅಂತ ಹೇಳ್ಬೇಕು ನೀವು. ಜಾಕೆಟು ಸೀರೆ ಸೆಲೆಕ್ಷನ್ನು ಇದ್ಲು ಹಾಕ್ಕೊಂಡಿರೋ ಸೆಟ್ಟು ಅದಕ್ಕೆ ಹೆಂಗದೆ, ಮೇಕಪ್ ಸಂದಾಗಿ ಮಾಡವ್ರ ಇಲ್ಲ ಏನು ಅಂತ ನೀವು ಹೇಳ್ಬೇಕು. ಇವಾಗ ರೆಡಿ ಆಗವಳೆ. ಕಾರ್ಗೆ ಪೂಜೆ ಮಾಡಿಬಿಟ್ಟು ಛತ್ರಕ್ಕೆ ಹೋಗ್ಬೇಕು. ಛತ್ರದಾಗ ಇನ್ನೂ ಯಾರೂ ಬರಿಲ್ಲ, ಎಲ್ಲ ರೆಡಿ ಮಾಡ್ತಾವ್ರೆ. ಪಾರ್ಲರ್ ಅವ್ರು ಬಂದವ್ರೆ. ಇನ್ನೊಂದು ಸರಿ ಇಲ್ಲಿ ಇವಾಗ ರಿಸೆಪ್ಷನ್ಗೆ ರೆಡಿ ಮಾಡಬೇಕು. Welcome dance ಅದೇ.
Welcome dance ಮುಗಿಸ್ಕೊಂಡು ಮುಗಿಲು ಕೊಡೋರು ಕೊಟ್ಬಿಟ್ಟು ಊಟ ಮಾಡಿಕೊಂಡು ಹೋಗ್ತಾರೆ. ಇನ್ನು ಬೆಳಗ್ಗೆ 4 ಗಂಟೆಗೆ ಧಾರೆ ಇರೋದು ಅಲ್ದಾರೆ. ಹಾಗಾಗಿ ರಿಸೆಪ್ಷನ್ ಎಷ್ಟೊತ್ತಾದ್ರೂ ಇದ್ದು ಹೋಗ್ತಾರೆ welcome ಡ್ಯಾನ್ಸ್ಗೆ.
நெஞ்சினிலே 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 ஊஞ்சலே நாணங்கள் என் கண்ணிலே.
പുഞ്ചിരി തഞ്ചിക്കൊഞ്ചിക്കോ മുന്തിരി മുത്തൊളി ചിന്തിക്കോ മൊഞ്ചണി വർണ്ണ ചുന്ദരി വാവേ തങ്കിണ്ണക്ക തകതിമിയാടും തങ്കനിലാവേ ഹോയ്. പുഞ്ചിരി തഞ്ചിക്കൊഞ്ചിക്കോ മുന്തിരി മുത്തൊളി ചിന്തിക്കോ മൊഞ്ചണി വർണ്ണ ചുന്ദരി വാവേ തങ്കിണ്ണക്ക തകതിമിയാടും തങ്കനിലാവേ.
ಉಭಯ ಕುಶಲ ಚಿರಜೀವನ ಪ್ರಸುಖ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ ಅಧರ ರುಚಿತ ಮಧುರಿತ ಭಗ ಸುಧನ ಕನಕ ಪ್ರಶಮ ನಿರತ ಬಾಂಧವ್ಯೇ ಮಾಂಗಲ್ಯೇ ಮಮ ತವ ಸತಿ ಸಮದಶ ಶತ ಮುದ ಮನ ಶುಭ ಸುಮನಲ ಇವ ಸುಸುತ ಸಹಿತ ಕಾಮಂ ವಿರಹರಹಿತ ಭಾವಂ ಆನಂದ ಭೋಗಂ ಆಜೀವಕಾಲಂ ಪಾಶಾನುಬಂಧಂ ಕಾಲಾನುಕಾಲಂ ದೈವಾನುಕೂಲಂ ಕಾಮ್ಯಾರ್ಥ ಸಿದ್ಧಿಂ.